ಸುಮಾರು 4, 4:15 ಮಧ್ಯ ಸಮಯದಲ್ಲಿ ನಮಗೆ ಒಂದು ಮರ್ಡರ್ ಆಗಿರುವಂಥ ಸೂಚನೆ ಬಂದಿದೆ. ಈ NEPS police station ಲಿಮಿಟ್ಸಲ್ಲಿರುವಂಥ ಬಟ್ವಾಡಿ ಏನಿದೆ ಜಾಗ, ಇಲ್ಲಿ ನಡೆದಿರೋ ಘಟನೆ ಅಂತ ಹೇಳಿದರು. ತಕ್ಷಣವೇ ನಮ್ಮ ಪೊಲೀಸ್ ಸ್ಪಾಟ್ಗೆ ಬಂದಿದ್ದರು. ಸ್ಪಾಟ್ಗೆ ಬಂದಾಗ ಒಬ್ಬ ವ್ಯಕ್ತಿ ಬ್ಲಡ್ಡಲ್ಲಿ ಬಿದ್ದಿರೋದು ಕಂಡು ಬಂದಿದೆ. ಸೊ ಚೆಕ್ ಮಾಡಿದಾಗ is not alive. So ವಿಚಾರ ತಿಳ್ಕೊಂಡುವಾಗ ಮೃತಕ ಹೆಸರು ಹಫೀಸ್ ಅಂತ ಇದೆ. ಸೊ ಈ ವ್ಯಕ್ತಿ ಅನ್ನು ಫೈರೋಜ್ ಅನ್ನೋಂಥ ವ್ಯಕ್ತಿ ಚಾಕುವಿಂದ ಚುಚ್ಚಿ ಸಾಯಿಸಿದಾನೆ ಅಂತ ಮಾಹಿತಿ ಬಂದಿದೆ. ಸೊ ಅಕ್ಯೂಸ್ಡ್ ಸೆಕ್ಯೂರ್ ಮಾಡಲಾಗಿದೆ. ಅರೆಸ್ಟ್ ಮಾಡಿ ಮುಂದಿನ ಕಾರ್ಯ ಪ್ರೊಸೀಜರ್ ಮಾಡಲಾಗುತ್ತೆ. ಆ್ಯಂಡ್ ಬಾಡಿ ಈಗ ಪೋಸ್ಟ್ ಮಾರ್ಟಮ್ಗೆ ಕಳಿಸಿ, ಪೋಸ್ಟ್ ಮಾರ್ಟಮ್ ಆದಮೇಲೆ ನಾವು ಬಾಡಿ ಹ್ಯಾಂಡ್ ಓವರ್ ಮಾಡಲಾಗುತ್ತೆ.
ಸರ್, ಏನಕ್ಕೆ ಕೊಲೆ ಮಾಡಿರೋದು?
ಸರ್, ಏನು ಮೋಟ್ ಸಸ್ಪೆಕ್ಟ್ ಏನೋ ಇದೆ ಸರ್? ಏನು ವಿಚಾರಕ್ಕಾಗಿ?
ಕಾರಣ ಬಂದು ಈ ಇಬ್ಬರ ಮಧ್ಯ ಹಣಕಾಸಿನ ವಿಚಾರ ಇದೆ. ಸೊ ಮೃತಕ ಏನಿದ್ದಾನೆ ಅವನು ಒಂದು ಸುಮಾರು 7 ಲಕ್ಷ ಏನೋ ತೊಗೊಂಡಿದ್ದಾನಂತೆ ಅಕ್ಯೂಸ್ಡಿಂದ. ಸೊ ಅದೇ ವಿಚಾರವಾಗಿ ಇವರಿಗೆ ಮಾತುಕು ಮಾತಾ ಬೆಳೆದು ಇವತ್ತು ಈ ಚಾಕು ಚುಚ್ಚಿ ಸಾಯಿಸಿದ್ದಾನೆ.
ಈಗ ಮೃತ ಎಲ್ಲಿ ಸರ್?
ಸೊ ಇಬ್ಬರು ತುಮಕೂರಲ್ಲೇ ಕೆಲಸ ಮಾಡೋರು. ಮೃತ ಬಂದು ಈ ಕಲ್ಲು ಕೆಲಸ, ಏನು ಎಂಗ್ರೇವಿಂಗ್ ಇರುತ್ತೆ, ಸ್ಟೋನ್ ಎನ್ಗ್ರೇವಿಂಗ್, ಆ ಕೆಲಸ ಮಾಡ್ತಾನೆ. ಅಕ್ಯೂಸ್ಡ್ ಬಂದು ಈ ಮೋಟರ್ ಸೈಕಲ್ ರಿಪೇರಿ ಶಾಪ್ ಇಟ್ಕೊಂಡು ಇದ್ದಾನೆ.
ಈಗೇನು ಅರೆಸ್ಟ್ ಆಗಿದ್ದಾನಂತ?
ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ದಾನೆ.
ಅವನ ಅಡ್ರೆಸ್ ಏನು ಗೊತ್ತಾಗಿದೆ?
ಅರೆಸ್ಟ್ ಆಗಿದ್ದಾರೆ.
ಅಲ್ಲಲ್ಲ, ಅಡ್ರೆಸ್ ಎಲ್ಲಿ, ವಿಳಾಸ ಅಂತ.
ತುಮಕೂರವರೇ. ಇಲ್ಲಿ ಬಟ್ವಾಡಿ ಕ್ಷೇತ್ರದ ಇಬ್ಬರದು. ಈ ರಿಪೇರಿ ಶಾಪ್ ಅವ್ರದ್ದು ಇಲ್ಲೇ ಪಕ್ಕದಲ್ಲಿದೆ. ಈ ಕಲ್ಲು ಶಾಪ್ ಒಂದು ಇಲ್ಲಿ ಹತ್ತಿರ ಇದೆ. NEPS ಲಿಮಿಟ್ಸಲ್ಲೇ ಇದ್ದಾರೆ ಅವರು.
Okay.
Thank you.